ಅದು ಇನ್ನೂ ತುಂಬ ಇದೆಯಾ ಆ್ಯಕ್ಚುಲಿ ಸಿನಿಮಾದಲ್ಲಿ?
ಆ, ಇದೆ ಸರ್, ಅವ್ರು ಅದ್ರ ಬಗ್ಗೆ ಹೇಳ್ತಾರೆ, ರೈಟರ್ ಡೈರೆಕ್ಟರ್. ಇಂಟ್ರೆಸ್ಟಿಂಗ್ ಆಗಿದೆ. ಇಲ್ಲಿ ಯಾರನ್ನೋ ಒಬ್ಬರನ್ನ ಕೀಳಾಗಿ ತೋರಿಸ್ಬೇಕು, ಯಾರನ್ನೋ ಮೇಲಾಗಿ ತೋರಿಸ್ಬೇಕು ಅನ್ನೋದಲ್ಲ, ಒಂದು ವಾದ ಇಬ್ಬರ ಮಧ್ಯ ಬರುತ್ತೆ. ಯಾಕಂದ್ರೆ ಒಂದು ಕೊಲೆ ಇದೆ, ಅವನಿಗೆ ಒಬ್ಬ sub inspector, inspector inspector sorry C C circle inspector, yeah sorry sorry ಅವ್ನು ಇನ್ವೆಸ್ಟಿಗೇಟ್ ಮಾಡ್ಬೇಕಾದ್ರೆ ಅವ್ನು ಎಲ್ಲ ಮೆಥಡ್ಗಳನ್ನು ಎಂಪ್ಲಾಯ್ ಮಾಡ್ಕೋಬೇಕಾಗತ್ತೆ. ಅವ್ನು ಸತ್ಯ ಬಿಡಬೇಕು, ಅವ್ನ ಕರ್ತವ್ಯ ಅದು ಸತ್ಯವನ್ನು ಬಾಯ್ ಬಿಡಿಸುವಂಥದ್ದು. ಎದುರುಗಡೆ ಕೂತಿರೋನು ಅವನು ಅದೇ ಅವನೇ ಈ ಟ್ರೈಲರ್ನಲ್ಲಿ ಅಥವಾ ಡೈಲಾಗ್ ಟೀಸರ್ನಲ್ಲಿ ಹೇಳೋ ಪ್ರಕಾರ ಅವನು, ಇಲ್ಲ ಇವರೇ ಹೇಳ್ತಾರೆ, ಇನ್ಸ್ಪೆಕ್ಟರ್ ಹೇಳ್ತಾರೆ, ಇವನು ವಿಟ್ನೆಸ್ಸಾ, ಇವನು ಕ್ರಿಮಿನಲ್ಲ, ಇವನಿದ ಅಂತ ಗೊತ್ತಿಲ್ಲ ಅಂತ. ಸೊ ಅವನೊಬ್ಬ ಅನಾಮಧೇಯ ಅಂತ ಇಟ್ಕೊಳ್ಳಿ. ಸೊ ಇದು ಅನಾಮಧೇಯ ಅನ್ನೋದ್ರಲ್ಲಿ ನನಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸಿದ್ದು ಏನಂದ್ರೆ, ಇದು ಅನಾಮಧೇಯ ಅಂದರೆ ಹೆಸರಿಲ್ಲದವನು, ಹೆಸರಿಲ್ದವನು ಯಾರು ಬೇಕಾದ್ರೂ ಆಗ್ಬೋದು, ನಾನು, ನೀವು, ಯಾರು ಬೇಕಾದ್ರೂ, ಈ ಈ ದೇಶದ ಎಲ್ಲ ಪ್ರಜೆ, ಯಾವ ಪ್ರಜೆ ಬೇಕಾದ್ರೂ ಆಗ್ಬೋದು.
ಹೆಸರು
ಅದು ಇದು ಯಾರ ಕಥೆ ಬೇಕಾದ್ರೂ ಆಗಬಹುದು, ಯಾರಿಗೆ ಬೇಕಾದರೂ ಅದು ನಡಿಬಹುದು. ಈ ಥರ ಅವ್ನು ಕೊಲೆ ಮಾಡಿದನೋ ಇಲ್ವೋ, ಅಥವಾ ಯಾವುದೋ ಒಂದು ಅಪರಾಧ ಮಾಡಿದನೋ ಇಲ್ವೋ, ಅವನ ಮೇಲೆ ಅಪರಾಧ ಬಂದು ಅವ್ನು ಹಿಡ್ಕೊಂಡೋಗಿ ಅವನ್ನ ಟಾರ್ಚರ್ ಮಾಡುವಂತಹ ಪರಿಸ್ಥಿತಿ ಬಂದರೂ ಬರ್ಬೋದು. ಸೊ ಹಾಗಾಗಿ ಎಲ್ರಿಗೂ ರಿಲೇಟ್ ಆಗುತ್ತೆ ಇದು ಅಂತ ನನಗನ್ಸುತ್ತೆ. ಜೊತೆಗೆ ಒಂದು ಇಂಟ್ರೆಸ್ಟಿಂಗ್ ಆರ್ಗ್ಯುಮೆಂಟ್ ಅವರಿಬ್ಬರ ಮಧ್ಯ ಇದೆ, ಖಂಡಿತ ಇಂಟ್ರೆಸ್ಟಿಂಗ್ ಆರ್ಗ್ಯುಮೆಂಟ್ ಇದೆ.
ಇದೆ.
ಅದೇ
ನಮ್ಮ ಪಾಯಿಂಟ್ ನಮ್ಮ ಪಾಯಿಂಟ್ ಏನಂದರೆ, ನಮ್ಮನ್ನು ರೆಪ್ರೆಸೆಂಟ್ ಮಾಡೋ ನೀವು ಅಪ್ಪರ್ ಹ್ಯಾಂಡಲ್ಲಿ ಇರ್ತೀರೋ ಅಥವಾ you bow down ಅಂತ.
ಅವ್ರ ಬರವಣಿಗೆ ಹೆಂಗಿರುತ್ತೋ ಹಂಗಿರುತ್ತೆ, ಬಟ್ ಖಂಡಿತ ನನಗೆ ನನ್ನ ಎಕ್ಸ್ಪೀರಿಯನ್ಸ್ ಬಂದು ಬಿಟ್ಕೊಟ್ಟಿಲ್ಲ.
Kishore sir Kishore sir Kishore sir ಅವ್ರು ಹೇಳ್ತಾರೆ ಸಿ ಎಸ್ ಐ ಅಲ್ಲ, ಸಿ ಹಾಂ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ ಒಂದು ಪಕ್ಷದ ಪರ ಜರ್ನಲಿಸ್ಟ್ ಕೆಲಸ ಮಾಡ್ತಾರೆ ಅಂತ.
ಸರ್ಕಲ್ ಇನ್ಸ್ಪೆಕ್ಟರ್
ನಿಮಗೆ ಡೈಲಾಗ್ ಕೊಟ್ಟಿರ್ಲಿಲ್ವಾ? ಪೊಲೀಸ್ ವ್ಯವಸ್ಥೆ ಕೂಡ ಒಂದು ಸ ಚಾಲ್ತಿಯಲ್ಲಿರೋ ಸರ್ಕಾರದ ಪರ ಕೆಲಸ ಮಾಡುತ್ತೆ ಅಂತ ಹೇಳಿದ್ರು.
ಇದೆ ಇದೆ ಅದನ್ನ ಇವರು ಟ್ರೇಲರ್ ಯೂಸ್ ಮಾಡಿಲ್ಲ. ನಾನು ಅದೇ ಅನ್ಕೋತಾ ಇದ್ದೆ ನೋಡಿದಾಗ ಒಂದು ಬ್ಯಾಲೆನ್ಸ್ ಇದ್ದಿರ್ಬೇಕಾಗಿತ್ತು ಅಂತ ನಾನು ಹೇಳಂತಿದ್ದೆ ಅದನ್ನು. ಆಮೇಲೆ ಆ ಕಡೆಯಿಂದ ಬಂದ್ರೆ ಒಂದು ಕೌಂಟರ್ ಬರಬೇಕಲ್ಲ,
ಆಮೇಲೆ use of that
ಅದೇ ಸರ್, ಅಂದರೆ ನಿಮಗೆ dialogue ಕೊಟ್ಟಿರ್ಲಿಲ್ವಾ ಅಂತ.
so ಇದೆ,
use of that word ಇದೆಯಲ್ಲ,
ಅವ್ರು ಕೊಟ್ಟರೆ ತಾನೇ ನೀವು ಹೇಳೋಕ್ಕಾಗೋದು ಡೈರೆಕ್ಟರು.
ಇದಾದ್ಮೇಲೆ ಇದೆ.
ಒಂದು ವರ್ಡ್ ಯೂಸ್ ಮಾಡೋದಿದೆಯಲ್ಲ, ಅದು for a journalist was not required ಅಂತ ಅನಿಸ್ತು ನನಗೆ.
ಹೌದು, ಅಂದರೆ ಆ ಥರದ್ದು ನಡೀತಾ ಇದೆ ಸರ್. ಇದು ಜನರಲೈಸ್ ಮಾಡಿ ಯೂಸ್ ಮಾಡಬಾರ್ದು ನಿಜ, ಖಂಡಿತ ನಾನು ಒಪ್ಕೊ ಒಪ್ಕೋತೀನಿ. ಎಲ್ಲರನ್ನೂ ಒಂದೇ ತಕಡಿಯಲ್ಲಿ ಹಾಕಿ ತೂಗ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಇವತ್ತಿನ ಪರಿಸ್ಥಿತಿಯಲ್ಲಿ ಹೆಚ್ಚಿಗೆ, ಯಾಕಂದ್ರೆ ಅದು ಅದೊಂದು ದೊಡ್ಡ ಉದ್ದಿಮೆ ಆಗೋಗ್ಬಿಟ್ಟಿರೋದ್ರಿಂದ ನಿಮ್ಗೆಲ್ರಿಗೂ ಆ್ಯಕ್ಚುಲಾಗಿ ಸಿನಿಮಾ ಪತ್ರಕರ್ತರೆಲ್ಲ ನೋಡಿರ್ತೀರ ಅದನ್ನು, ನಾವುಗಳು ಅದನ್ನು ನೋಡಿ ಅದನ್ನು, ಯಾಕಂದರೆ ಸಂವಿಧಾನದ ಒಂದು ಸ್ತಂಭ ನಮ್ಮ ಪತ್ರಿಕೋದ್ಯಮ, ಅದಕ್ಕೆ ಎಷ್ಟೊಂದು ಒಡಕುಗಳು ಬಿರುಕುಗಳು ಬಂದಿವೆ ಇವಾಗ ಅಂತ ನಮ್ಗೆಲ್ರಿಗೂ ಗೊತ್ತು. ಸೊ ಅದನ್ನು ಆ ಪ್ರಶ್ನೆ ಎತ್ತಬೇಕು ಅನ್ನೋದು ಒಂದು ಉದ್ದೇಶ ಇರ್ಬೋದು. ಬಟ್ ಅದರಲ್ಲೇ ಯಾಕಂದರೆ ಇವತ್ತಿಗೆ ಬಂಡವಾಳದಿಂದ ತಪ್ಪಿಸ್ಕೊಂಡು ಈಚೆ ಬಂದು ಇಂಡಿಪೆಂಡೆಂಟ್ ಆಗಿ ಪತ್ರಕರ್ತ ಪತ್ರಕರ್ತರು ಎಲ್ಲ ರಿಸ್ಕ್ಗಳನ್ನು ತಗೊಂಡು ಇವತ್ತಿಗೂ ಪತ್ರಿಕೋದ್ಯಮ ಜೀವಂತವಾಗಿ ಇಟ್ಕೊಂಡಿದ್ದಾರೆ. ಸೊ ಅವರುಗಳ ಪ್ರತಿನಿಧಿ ಪ್ರಾತಿನಿಧ್ಯನೂ ಇಲ್ಲಿ ಇರಬೇಕು. ಇದೆ ಆ್ಯಕ್ಚುಲಾಗಿ ಸಿನಿಮಾದಲ್ಲಿದೆ, ಟೀಸರಲ್ಲಿ ನನಗೂ ಅದೊಂದಿತ್ತು ಕಮೆಂಟ್, ಇದು ಕಂಪ್ಲೇಂಟ್ ಅವ್ರಿಗೆ ಹೇಳೋದಿತ್ತು.
ಸೆನ್ಸರ್ ಏನಾದ್ರು ರಿಪ್ಲೈ ಬಂದಿದೆ?
ಏನಾಯಿತು ಸೆನ್ಸರ್ದೆಲ್ಲ ಎಲ್ಲ ಆಗಿದೆ, ಅವ್ರ ಅವ್ರಿಗೆ ಗೊತ್ತಿರುತ್ತೆ ಸರ್ ನನಗೆ.
ಆಗಿದೆ. U S U A. U S.
ನಿರ್ಮಾಣದಲ್ಲಿ ನೀವು ಒಂದು ಭಾಗಿಯಾಗಿದ್ದೀರಿ.
ಅದು ಅಂದರೆ ಅದು ಹೆಂಗೆ ಅಂದರೆ, ನಾನು ನನ್ನ ಪ್ರೊಡಕ್ಷನ್ ಅಂತ ಮಾಡೋಕ್ಕೆ ಶುರು ಮಾಡಿದಾಗ ನಾನು ಆ ಥರ ಶುರು ಮಾಡಿಕೊಂಡೆ. ಈಗ ಎಲ್ಲರ ಹತ್ರ ಬಂಡವಾಳ ಅಷ್ಟೊಂದಿರಲ್ಲ. ಈಗ ಸಿನಿಮಾ ಮಾಡಬೇಕು ಅಂದರೆ ರಿಟರ್ನ್ಸೇ ತುಂಬ ಕಡಿಮೆ ಇದ್ದಾಗ ಬಂಡವಾಳ ಹಾಕೋರು ಸಿಕ್ಕೋದೇ ಇಲ್ಲ. ಒಂದು ಒಳ್ಳೆಯ ಐಡಿಯಾ ಅಂದರೆ ಅಂದರೆ ಬಂಡವಾಳ ಹಾಕುವವನ ಓಡುತ್ತೆ ಅಥವಾ ಓಡೋದಿಲ್ಲ ಅನ್ನೋ ಒಂದು ಅವನ ಇದಿರ್ತಲ್ಲ, ಅವನ ಜಡ್ಜ್ಮೆಂಟ್ ಇರುತ್ತಲ್ಲ, ಅವನ ಜಡ್ಜ್ಮೆಂಟಿಗೆ ತಕ್ಕ ಹಾಗೆ ನಾವು ಕಥೆ ಹೇಳಿಲ್ಲ ಅಂತಂದಾಗ ಅವನು ಅವ್ನು ಇದನ್ನೆಲ್ಲ ಅಂದರೆ ಸೀರಿಯಸ್ ಯಾವುದೋ ಒಂದು ಸಬ್ಜೆಕ್ಟ್ ತೊಗೋತೀವಿ ಅಂತಂದರೆ ಸ್ಟಾರ್ಗಳಿಲ್ಲ ಅಂತಂದರೆ ಓಡೋದಿಲ್ಲ ಅಂತಂದರೆ ಡಿಸೈಡ್ ಮಾಡ್ತಾನೆ, ಅವ್ನು ಯಾಕೆ ದುಡ್ಡು ಹಾಕ್ತಾನೆ.
ನಾವು ಮಾತಾಡೋದು ಕೇಳ, ಅವ್ರಿಗೆ ಸ್ವಾತಂತ್ರ್ಯ ಇದೆ, ಅವ್ರಿಗೆ ಮಾತಾಡೋಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ, ಏನು ಬೇಕಾದ್ರೂ ನಾವು ಮಾತಾಡೋಕ್ಕೆ.
ಸೊ ಆ ಥರ ಇದ್ದಾಗ ಸಣ್ಣ ಸಣ್ಣದಾಗಿ ದುಡ್ಡನ್ನು ಸೇರಿಸಿ ಮಾಡುವಂಥ ಸಿನಿಮಾಗಳಿದ್ದಾಗ ಒಂದಷ್ಟು ಜನ ಟೆಕ್ನಿಷಿಯನ್ಸು, ಒಂದಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ. ನನ್ನ ಸಿನಿಮಾಲಿ ಹಾಗೆ ಮಾಡಿದ್ರು. ದುಡ್ಡು ನನ್ನ ಕೈಯಲ್ಲಿ ಏನಾಗುತ್ತೋ ಅಷ್ಟು ದುಡ್ಡು ಕೊಡ್ತಾ ಇದ್ದೆ, ಮಿಕ್ಕಿದ್ದನ್ನು ಅವ್ರನ್ನ ಶೇರ್ ಅಂತ ಕನ್ಸಿಡರ್ ಮಾಡಿ ಅವ್ರನ್ನೆಲ್ಲರನ್ನೂ ಕೋ ಪ್ರೊಡ್ಯೂಸರ್ಸ್ ಅಂತ, ಅವ್ರನ್ನೆಲ್ಲರೂ ಪಾರ್ಟ್ನರ್ಸ್ ಅಂತ ತಗೊತಾ ಇದ್ದೆ. ಅದನ್ನು I call it, ಅದನ್ನ ಮುಂಚೆ ಶೇರ್ ಆಫ್ ಪ್ರಾಫಿಟ್ ಅಂತ ಇದ್ರು, ನಾನು ಅದನ್ನ ಶೇರ್ ಆಫ್ ರಿಸ್ಕ್ ಅಂತ ಹೇಳ್ತೀನಿ. ಯಾಕಂದರೆ ಒಂದು ಸ್ಕ್ರಿಪ್ಟಲ್ಲಿ ನಂಬಿ ಒಬ್ ಒಬ್ಬನ ಕೆಲಸವನ್ನು ನಂಬಿ ರಿಸ್ಕ್ ತೊಗೊಂಡು ಅವ್ರು ಒಳಗಡೆ ಬರ್ತಾ ಇದ್ದಾರೆ.
ವಾಪಸ್ ಬರೋದು
ಹಾಗಾಗಿ ಅವರೆಲ್ಲ risk risk holders, profit holders ಎಲ್ಲ ಅವರೆಲ್ಲ ರಿಸ್ಕ್ ತೊಗೊಂಡು ಬಂದಿದ್ದಾರೆ ಅಂತ ಒಂದು ಫೇರ್ ಶೇರ್ ಮಾಡಲ್ ಅಂತ ಹೇಳೋದು. ಒಂದು
ಯಾಕಂದರೆ ಈಗ ಈಗ ಬರ್ತಿರೋ ಸಿನಿಮಾಗಳೇ ಸರ್, ವಾರಕ್ಕೆ ಎಂಟರಿಂದ ಹತ್ತು ಸಿನಿಮಾ ಬರ್ತಾ ಇದೆ. ನೀವು ಸೆವೆಂತ್ ಡೇಟ್ ಹಾಕಿರೋದು ಕೂಡ ನೀವು ಏಳು ಎಂಟು ಸಿನಿಮಾ ಇದೆ ಲೈನಪ್ಪಲ್ಲಿ.
ಏಳಿದೆ.
ಹನ್ನೊಂದು ಇದೆಯಾ ನೋಡಿ, ಲೈನಪ್ಪಲ್ಲಿದೆ. ಸೊ ಈಗ ನೀವು ಹೇಳಿದ್ರಿ ರಿಟರ್ನ್ಸು ಬರೋದು ಹೇಳೋಕ್ಕಾಗಲ್ಲ ಹೇಗೆ ಅಂತ. ಸಿನಿಮಾ ಕನ್ ಕಾಂಟೆಂಟ್ ಹೆಂಗಿರುತ್ತೆ ಅದ್ರ ಮೇಲೆ ವರ್ಕೌಟ್ ಆದರೆ ಬರುತ್ತೆ. ನಿಮ್ಮಗಳಿಗೆ ಮಾಲ್ ಕಾನ್ಸಂಟ್ರೇಷನ್ನ ಹೇಗೆ ಆಪ್ರೇಟ್ ಮಾಡ್ತಿದ್ದೀರಿ? ರಿಲೀಸ್ ಪ್ಲ್ಯಾನ್ ಔಟ್ ಏನಾಗಿದೆ?
ಈಗಿನ ಪರಿಸ್ಥಿತಿಲಿ ನನಗೆ ಗೊತ್ತಿರೋ ನನಗೆ ಗೊತ್ತಿಲ್ಲ ಅವ್ರೇನು ಪ್ಲಾನ್ ಮಾಡಿದ್ರು ಎಕ್ಸಾಕ್ಟಾಗಿ ಅಂತ, ಪೂರ್ತಿ ಜವಾಬ್ದಾರಿ ಅವ್ರದ್ದೇ ಇದೆ. ಅವರೇ ಆ್ಯಕ್ಚುಲಾಗಿ ದುಡ್ಡು ಹಾಕಿರೋದು, ಹಾಗಾಗಿ ಪಾಪ ಅವ್ರ ಮೇಲೆ ಜವಾಬ್ದಾರಿ ಬಿಟ್ಬಿಟ್ಟು ನಾವೆಲ್ಲ ಆರಾಮಾಗಿದ್ದೀವಿ. ನನಗನ್ಸುತ್ತೆ ಎಲ್ಲ ಥರದ ಆಪ್ಷನ್ಸನ್ನು ನಾವು ಓಪನ್ ಆಗಿ ಇಟ್ಕೋಬೇಕು, ಎಲ್ಲ ಥರದಲ್ಲೂ ಟ್ರೈ ಮಾಡಬೇಕು. ಯಾಕಂದರೆ ಈ ಥರದ ಅಟೆಂಪ್ಟ್ಗಳು ಒಂದೇ ಕಡೆ ಗೆಲ್ಲೋದು ಅಥವಾ ಒಂದು ಕಡೆ ದುಡ್ಡು ಮಾಡೋದು ಸಾಧ್ಯನೇ ಇಲ್ಲ. ಈಗ ನಾನಂತೂ ಕೆಲವು ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಹೇಳಿರೋ ಕೇಳಿದ್ದು ತುಂಬ ಪುಟ್ಟ ಬಡ್ಜೆಟಲ್ಲಿ ಮಾಡಿದ್ರು ಅವ್ರು ಹೇಳ್ತಾರೆ ನೀವು ಕಾಸ್ಟ್ ಆಫ್ ಪ್ರೊಡಕ್ಷನ್ನೇ ನೀವು ರಿಕವರ್ ಮಾಡೋಕ್ಕಾಗಲ್ಲ ಅಂತ ಕ್ಲಿಯರಾಗಿ ಹೇಳ್ಬಿಡ್ತಾರೆ. ಓ ಟಿ ಟಿ ಮುಂಚೆ ಒಂದಿತ್ತು, ಈ ಕೊರೋನಾ ಬಂದು ಓ ಟಿ ಟಿನೂ ಸಾಯಿಸ್ಬಿಡ್ತು. ಯಾಕಂದರೆ ಕೊರೋನಾ ಬಂದ ತಕ್ಷಣ ಸ್ಟಾರ್ಗಳೆಲ್ಲ ಮುಂಚೆ ಓ ಟಿ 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 ವಿ ಥರ ಕನ್ಸಿಡರ್ ಮಾಡ್ತಾಯಿದ್ರು ಓ ಟಿ ಟಿಯನ್ನು, ಈ ಸ್ಮಾಲ್ ಸ್ಕ್ರೀನ್ ನಮಗಲ್ಲ, ನಮ್ಮ ಸ್ಟಾರ್ಡಮ್ ಹೋಗ್ಬಿಡುತ್ತೆ ಅಂತ. ಕೊನೆಗೆ ಅವ್ರಿಗೆ ಬದುಕಕ್ಕೆ ದಾರಿ ಇಲ್ಲ ಅಂತಂದಾಗ ಸೀದಾ ಹೋಗ್ಬಿಟ್ಟು ಓ ಟಿ ಟಿಲಿ ಕೂತ್ಕೊಂಡ್ಬಿಟ್ರು. ಇವತ್ತಿನ ದಿನ ದೊಡ್ಡ ದೊಡ್ಡ ಸಿನಿಮಾಗಳು ನಾವು ಹೇಳಿ ಏನು ಹೇಳ್ತೀವಿ ಏನದು ಪ್ಯಾನ್ ಇಂಡಿಯಾ ಅಂತ ಮಾಡೋಕ್ಕೆ ಹೋಗಿ ಬಡ್ಜೆಟ್ಗಳನ್ನು ದೊಡ್ಡದು ಮಾಡಿ ಇವ್ರು ಏನು ಮಾಡ್ತಾ ಇದ್ದಾರೆ, ಒಂದು O T T it's a corporate ಇದಲ್ವ, ಅವ್ರಿಗೆ ಒಂದು ಬಡ್ಜೆಟ್ ಅಂತ ಇಟ್ಟಿರ್ತಾರೆ, ಆ ಬಡ್ಜೆಟನ್ನು ಪೂರ್ತಿ ಇವರೇ ತಿಂದುಬಿಡ್ತಾರೆ. ಆ್ಯಕ್ಚುಲ್ ಆಗಿ ಬಡವರ ಹೊಟ್ಟೆ ಮೇಲೆ ಹೊಡೆಯೋದು ಅಂದ್ರೆ ಇದ್ದಾನೆ. ಸೊ ಅಂದರೆ ಸಣ್ಣ ಸಣ್ಣ ಪ್ರಯತ್ನ ಪ್ರಯತ್ನಗಳನ್ನ ಕೊಲ್ತಾ ಇದ್ದಾರೆ. ದೊಡ್ಡ ದೊಡ್ಡ ಬಡ್ಜೆಟ್ ಅಂತ ಮಾಡೋಕ್ಕೂ ಅನವಶ್ಯಕ, ಅವಶ್ಯಕ ಇದ್ದರೆ ನಾನು ಒಪ್ಕೋತೀನಿ. ಈಗ ನೋಡಿ ಅವತಾರ ಥರದ್ದು ನಾವು ಸಿನಿಮಾ ಮಾಡ್ತೀವಿ ಅಂದರೆ ದುಡ್ಡು ಬೇಕು, ಯಾಕಂದರೆ ಸಿ ಜಿ ಎಲ್ಲ ಮಾಡೋದಕ್ಕೆ ಒಂದೊಂದು ಸೆಕೆಂಡ್ ಲೆಕ್ಕದಲ್ಲಿ ದುಡ್ಡು ಆಗುತ್ತೆ, ಅಷ್ಟು ಕೆಲಸ ಆಗುತ್ತೆ ಅದಕ್ಕೆ. ಆದರೆ ಅನವಶ್ಯಕವಾಗಿ ನಾವು ಸುಮ್ಮನೆ ಖರ್ಚು ಮಾಡಿ ಉಡಾಫೆ ಮಾಡಿ ನಾವು ಅದನ್ನ ದುಂದು ವೆಚ್ಚ ಮಾಡಿ ಇನ್ನೊಬ್ಬ ಯಾರೋ ಯೋಗ್ಯ ಅವ್ನ ಪಾಪ ಪ್ರಯತ್ನ ಪಟ್ಕೊಂಡು ಎಲ್ಲೋ ತಳಸ್ತರದಿಂದ ಬಂದಿರ್ತಾರೆ, ತುಂಬ ಕಷ್ಟಪಟ್ಕೊಂಡು ಟ್ಯಾಲೆಂಟ್ ಇರುವಂಥ ಒಬ್ಬ ಮನುಷ್ಯ ಸಿನಿಮಾ ಮಾಡೋಕ್ಕೆ ಅಂತ ಬಂದಾಗ ಅವನಿಗೆ ಬಂಡವಾಳ ಹಾಕೊಡೋದಕ್ಕೆ ಓ ಟಿ ಟಿ ಹತ್ರ ದುಡ್ಡಿರಲ್ಲ. ಅವ್ರುಗಳು ಪಕ್ಕ ಕಾರ್ಪೊರೇಟ್, ದುಡ್ಡಿದ್ರೆ ತಗೋತಾರೆ, ದುಡ್ಡಿಲ್ಲ ಅಂತ ತಗೊಳ್ಳೋದು ತುಂಬ ಸಿಂಪಲ್. ಅವ್ರಿಗೆ ಯಾವುದು ಕರುಣೆ ಗಿರಣೆ ಎಲ್ಲ ಏನೂ ಇಲ್ಲ. ಸೊ ಹಾಗಾಗಿ ಏನಾಗಿದೆ ಅಂದರೆ ನಾವೆಲ್ಲ ನಮ್ಮ ಪರಿಸ್ಥಿತಿ ಈಗ ಬೆಂಕಿ ಬಾಣಲೆಯಿಂದ ಬೆಂಕಿಗೆ ಅಂತ ಆಗೋಗ್ಬಿಟ್ಟಿದೆ. ಮುಂಚೆ ಡಿಸ್ಟ್ರಿಬ್ಯೂಟರ್ಗಳಿದ್ರು, ಅವರ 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 ಹಂಗಿನಲ್ಲಿ ನಾವಿದ್ವಿ, ಈಗ ಓ ಟಿ ಟಿಗಳ ಹಂಗಿನಲ್ಲಿದ್ವಿ. ಓ ಟಿ ಟಿಗಳು ಹೆಂಗೆ ಅಂದರೆ ಮಾರ್ಕೆಟ್ ಹೆಂಗಿದೆಯೋ ಹಂಗಿದ್ದಾರೆ ಅವ್ರು ಅಷ್ಟೇ. ಸೊ ಈಗ ಎಲ್ಲ ಆಪ್ಷನ್ಸ್ನು ಓಪನ್ ಇಟ್ಕೋಬೇಕಾದ್ರೆ ನಾವು ಟಿ ವಿ, ಸ್ಯಾಟಲೈಟು, ಮತ್ತು ಓವರ್ಸೀಸು ಎಲ್ಲದರಲ್ಲೂ ಎಲ್ಲೆಲ್ಲೆಲ್ಲ ಒಂದು ಚುಚ್ಚು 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 ದುಡ್ಡು ಬರುತ್ತೋ ಎಲ್ಲನೂ ಸೇರಿಸಿ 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 ಈ ಥರದ ಸಿನಿಮಾಗಳನ್ನ ಮಾಡಬೇಕಾಗತ್ತೆ. ಒಂಥರ ಸಣ್ಣ ರೈತರ ಥರ ನಾವೆಲ್ಲ ಈಗ. ಕೊನೆಗೆ ಯಾರು ಮೊನ್ನೆ ಪ್ರೊಡ್ಯೂಸರ್ ಹೇಳ್ತಾರೆ, ತುಂಬ ಇಂಟ್ರೆಸ್ಟಿಂಗ್ ಆಗಿ ಹೇಳಿದ್ರು, ಈಗ ಎಲ್ಲೂ ದುಡ್ಡಿಲ್ಲ ಅಂತಂದಾಗ ನಾವು ಎಲ್ಲಿಗೆ ಹೋಗ್ಬೇಕು ಅಂದರೆ ಜನಗಳ ಹತ್ರ ಹೋಗ್ಬೇಕು. ಪ್ರಜಾಪ್ರಭುತ್ವ ಅಲ್ಲ ನಮ್ಮದು, ಸೊ ಪ್ರಜೆನೇ ಪ್ರಭು. ಅವನು ಆ್ಯಕ್ಚುಲಾಗಿ ಒಳ್ಳೆ ಆಡಿಯನ್ಸ್ನ ನಾವು ಬೆಳೆಸಿ ಉಳಿಸ್ಕೊಂಡ್ರೆ ಮುಂದಿನ ಪೀಳಿಗೆಗೂ ಸಮಾಜಕ್ಕೆ ಆ್ಯಕ್ಚುಲಾಗಿ ತುಂಬ ದೊಡ್ಡ ಕಾಣಿಕೆ ಆಗುತ್ತೆ ಸಿನಿಮಾದಿಂದ. Thanks.
Thank you, thank you so much sir. Beautiful thought cinema ಬಗ್ಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.